ಒಂದನೇ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಯಕೃತ್, ಬಿ ಹೃದಯ, ಸಿ ಮೂತ್ರಪಿಂಡ, ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಇದು ಮಾನವನ ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುವ ಅಂಗವಾಗಿ ಕಾರ್ಯನಿರ್ವಹಿಸುತ್ತದೆ. ಎರಡನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಯಾವ ರಕ್ತ ಕಣಗಳಲ್ಲಿ ಇರುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಪ್ಲಾಸ್ಮಾ, ಬಿ ಪ್ಲೇಟ್ಲೆಟ್ಗಳು, ಸಿ ಬಿಳಿ ರಕ್ತ ಕಣ, ಡಿ ಕೆಂಪು ರಕ್ತ ಕಣಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಪು ರಕ್ತ ಕಣ. ಹಿಮೋಗ್ಲೋಬಿನ್ ಕೆಂಪು ರಕ್ತ ಕಣಗಳಲ್ಲಿ ಹೆಚ್ಚಾಗಿರುತ್ತವೆ. ಮೂರನೇ ಪ್ರಶ್ನೆ, ನಮ್ಮ ದೇಹದಲ್ಲಿನ ಅತಿದೊಡ್ಡ ಅಂಗ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಹೃದಯ, ಬಿ ಚರ್ಮ, ಸಿ ಯಕೃತ್, ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಚರ್ಮ. ನಮ್ಮ ಇಡೀ ದೇಹವನ್ನು ಆವರಿಸಿರುವ ಚರ್ಮವು ನಮ್ಮ ದೇಹದ ಅತಿದೊಡ್ಡ ಅಂಗವಾಗಿದೆ. ನಾಲ್ಕನೇ ಪ್ರಶ್ನೆ, ಮಧುಮೇಹ ಕಾಯಿಲೆ ದೇಹದ ಯಾವ ಅಂಗಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಗಳು: ಎ ಶ್ವಾಸಕೋಶ, ಬಿ ಹೃದಯ, ಸಿ ಮೇದೋಜೀರಕ ಗ್ರಂಥಿ, ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ಮೇದೋಜೀರಕ ಗ್ರಂಥಿ. ಮಧುಮೇಹ ಕಾಯಿಲೆಯು ಮೇದೋಜೀರಕ ಗ್ರಂಥಿಗೆ ಸಂಬಂಧಿಸಿದೆ. ಐದನೇ ಪ್ರಶ್ನೆ, ಸಮತೋಲಿತ ಆಹಾರದಲ್ಲಿ ಯಾವುದು ಅಗತ್ಯವಲ್ಲ? ನಿಮ್ಮ ಆಪ್ಷನ್ಗಳು: ಎ ಮದ್ಯ, ಬಿ ಪ್ರೋಟೀನ್, ಸಿ ಕಾರ್ಬೋಹೈಡ್ರೇಟ್ಸ್, ಡಿ ಕೊಬ್ಬು. ಸರಿಯಾದ ಉತ್ತರ ಆಪ್ಷನ್ ಎ ಮದ್ಯ. ಇದು ದೇಹಕ್ಕೆ ಹಾನಿಕರವಾದ ಅಂಶವಾಗಿದೆ. ಆರನೆಯ ಪ್ರಶ್ನೆ, ಹೃದಯದ ಸಾಮಾನ್ಯ ಸ್ಪಂದನ ಅಂದರೆ ಹಾರ್ಟ್ ಬೀಟ್ ಎಷ್ಟು? ನಿಮ್ಮ ಆಪ್ಷನ್ಗಳು: ಎ 60ರಿಂದ 100, ಬಿ 20ರಿಂದ 40, ಸಿ 40ರಿಂದ 60, ಡಿ 120ರಿಂದ 150.
ಸರಿಯಾದ ಉತ್ತರ ಆಪ್ಷನ್ ಎ 60ರಿಂದ 100. ನಿಮ್ಮ ಏಳನೇ ಪ್ರಶ್ನೆ, ಸರಿಯಾದ ನಿದ್ರೆಯ ಅವಧಿ ಎಷ್ಟು ಸಾಮಾನ್ಯ ವಯಸ್ಕರಿಗೆ? ನಿಮ್ಮ ಆಪ್ಷನ್ಗಳು: ಎ 4ರಿಂದ 5 ಗಂಟೆ, ಬಿ 6ರಿಂದ 8 ಗಂಟೆ, ಸಿ 3ರಿಂದ 4 ಗಂಟೆ, ಡಿ 10ರಿಂದ 12 ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ 6ರಿಂದ 8 ಗಂಟೆ ಸಮಯ. ವೀಕ್ಷಕರೇ, ನಿಮಗೆ ಇಂತಹ ಜ್ಞಾನವನ್ನು ಹೆಚ್ಚಿಸುವ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಇಂತಹ ವಿಡಿಯೋಗಳು ಪ್ರತಿನಿತ್ಯ ನೋಡಬಹುದು. ಎಂಟನೇ ಪ್ರಶ್ನೆ, ಮಾನವನ ಮೆದುಳಿಗೆ ನಿರಂತರವಾಗಿ ಬೇಕಾಗಿರುವುದು ಯಾವುದು? ನಿಮ್ಮ ಆಪ್ಷನ್ಗಳು: A calcium, B vitamin C, C protein, D ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಡಿ ಆಮ್ಲಜನಕ. ಮಾನವನ ಮೆದುಳಿಗೆ ಅಗತ್ಯವಾಗಿ ಬೇಕಾಗಿರುವುದು ಆಮ್ಲಜನಕ. ನಿಮ್ಮ ಒಂಬತ್ತನೇ ಪ್ರಶ್ನೆ, ನಮ್ಮ ದೇಹದಲ್ಲಿನ ಕೆಂಪು ರಕ್ತ ಕಣಗಳ ಕೊರತೆಯನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಗಳು: A leukaemia, B anaemia, C malaria, D dengue. ಸರಿಯಾದ ಉತ್ತರ ಆಪ್ಷನ್ ಬಿ ಅನೀಮಿಯಾ. ನಮ್ಮ ದೇಹದಲ್ಲಿನ ಕೆಂಪು ರಕ್ತ ಕಣಗಳ ಕೊರತೆಯನ್ನು ಅನೀಮಿಯಾ ಕಾಯಿಲೆ ಎಂದು ಗುರುತಿಸುತ್ತಾರೆ. 10ನೇ ಪ್ರಶ್ನೆ, ನಮ್ಮ ದೇಹದ ತಾಪಮಾನವನ್ನು ನಿಯಂತ್ರಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಹೃದಯ, ಬಿ ಶ್ವಾಸಕೋಶ, ಸಿ ಚರ್ಮ, ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೆದುಳು. 11ನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಯಾವ ಕಾರ್ಯವನ್ನು ಮಾಡುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಆಹಾರ ಜೀರ್ಣ, ಬಿ ಆಮ್ಲಜನಕ ಸಾಗಣೆ, ಸಿ ವಿಷ ನಿವಾರಣೆ, ಡಿ ಹಾರ್ಮೋನ್ ಉತ್ಪಾದನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕ ಸಾಗಣೆ. ನಿಮ್ಮ 12ನೇ ಪ್ರಶ್ನೆ, ವಿಟಮಿನ್ ಡಿ ಇದು ಯಾವ ಮೂಲದಿಂದ ನಮಗೆ ಸಿಗುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಗಾಳಿ, ಬಿ ನೀರು, ಸಿ ಸೂರ್ಯನ ಬೆಳಕು, ಡಿ ಮಣ್ಣು.
ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯನ ಬೆಳಕು. ಇದರಲ್ಲಿ ವಿಟಮಿನ್ ಡಿ ಸಿಗುತ್ತದೆ. 13ನೇ ಪ್ರಶ್ನೆ, ನಿಯಮಿತ ವ್ಯಾಯಾಮದಿಂದ ಆಗುವ ಲಾಭವೇನು? ಎ ನಿದ್ರಾಹೀನತೆ, ಬಿ ರೋಗನಿರೋಧಕ ಶಕ್ತಿ ಹೆಚ್ಚಳ, ಸಿ ಒತ್ತಡ ಹೆಚ್ಚಳ, ಡಿ ದೌರ್ಬಲ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ರೋಗನಿರೋಧಕ ಶಕ್ತಿ ಹೆಚ್ಚಳ. ನಿಮ್ಮ 14ನೇ ಪ್ರಶ್ನೆ, ಯಾವುದು ಪ್ರೋಟೀನ್ ಸಮೃದ್ಧವಾದ ಆಹಾರವಾಗಿದೆ? ನಿಮ್ಮ ಆಪ್ಷನ್ಗಳು ಎ ಅಕ್ಕಿ, ಬಿ ಎಣ್ಣೆ, ಸಿ ಸಕ್ಕರೆ, ಡಿ ಮೊಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಟ್ಟೆ. ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶವು ಅತ್ಯಧಿಕವಾಗಿರುತ್ತದೆ. ನಿಮ್ಮ 15ನೇ ಹಾಗೂ ಕೊನೆಯ ಪ್ರಶ್ನೆ, ವಿಟಮಿನ್ ಎ ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ಗಳು A rickets, B scurvy, C ಇರುಳುಗುರುಡು, D anaemia. ಸರಿಯಾದ ಉತ್ತರ ಆಪ್ಷನ್ ಸಿ ಇರುಳುಗುರುಡು. ಸ್ನೇಹಿತರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.